ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ rheumatoid arthritis ಸಮಸ್ಯೆಯ ಲಕ್ಷಣಗಳು ಹಾಗೂ ಅದಕ್ಕೆ ಕಾರಣಗಳು ಮತ್ತು ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. rheumatoid arthritis ಅಂತಕ್ಕಂಥದ್ದು ಒಂದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ಬೋದು. ಅದನ್ನು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ನಮ್ಮ ಆಯುರ್ವೇದದಲ್ಲಿ ಒಂದು ಮುಖ್ಯವಾದ ಪ್ರಧಾನ ವಾತಜ ರೋಗ ಅಂತ ಹೇಳ್ತಾರೆ. ಕೆಲವೊಮ್ಮೆ ಪಿತ್ತ ವಿಕಾರದಿಂದನೂ ಕೂಡ ಈ ಸಮಸ್ಯೆ ಉಲ್ಬಣ ಆಗುತ್ತೆ. ಹಾಗೆ ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳು ಮತ್ತು ಅದರ ಲಕ್ಷಣಗಳು, ಅದಕ್ಕೆ ಪರಿಹಾರ ಇವೆಲ್ಲವನ್ನು ತಿಳ್ಕೊಳ್ಳೋದಾದ್ರೆ ಮೊದಲು ಕಾರಣವನ್ನು ತಿಳ್ಕೊಳ್ಳೋಣ. ಕಾರಣಗಳಲ್ಲಿ ಮುಖ್ಯವಾಗಿ ಮಲಬದ್ಧತೆ ಪ್ರಧಾನ ಕಾರಣ ಅಂತ ನಮ್ಮ ಆಯುರ್ವೇದದ ಶಾಸ್ತ್ರದ ಪ್ರಕಾರ. ಮಲಬದ್ಧತೆಯಿಂದ ಶರೀರದಲ್ಲಿ ಆಮವಾತ ವೃದ್ಧಿಯಾಗುತ್ತೆ, ಆಮಪಿತ್ತ ವಿಕಾರ ಹೆಚ್ಚಾಗ್ತದೆ, ಕಫ ವಿಕಾರದಲ್ಲೂ ಕೂಡ ಆಮ ಹೆಚ್ಚಾಗ್ತದೆ. ಅದರ ಜೊತೆಗೆ ಮುಖ್ಯವಾಗಿ ವಾಯು ವಿಕಾರ ವೃದ್ಧಿಯಾಗಿ ನಮ್ಮ ಸಣ್ಣ ಸಣ್ಣ ಜಾಯಿಂಟ್ಸ್ಗಳಲ್ಲಿ ಕಾರ್ಟಿಲೇಜ್ ಅಂಶ ಇರ್ತದೆ, ಸಿನೋವಿಲ್ ಫ್ಲೂಯಿಡ್ ಇರ್ತದೆ. ಅದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಡ್ರೈ ಆಗ್ತಾ ಹೋಗುತ್ತೆ. ಈಗ ಒಂದು ಫ್ಯಾನಿನ ಗಾಳಿಗೆ ಹೇಗೆ ಬಟ್ಟೆ ಒಣಗ್ತದೆ, ಹಾಗೆ ವಾತ ವಿಕಾರದಿಂದ ನಮ್ಮ ಸಣ್ಣ ಸಣ್ಣ ಕೀಲುಗಳೆಲ್ಲ ವೃಕ್ಷತೆ ಉಂಟಾಗತ್ತೆ, ಒಣಗ್ತವೆ. ಆ ಒಣಗೋದ್ರಿಂದ ಏನಾಗ್ತದೆ, ಸಂಧಿವಾತದ ಸಮಸ್ಯೆ, ರೊಮಟಾಯ್ಡ್ ಅರ್ಥರೈಟಿಸಿನ ಸಮಸ್ಯೆ ಏನು ಬರ್ತದೆ. ಯಾವುದರಿಂದ? ಮಲಬದ್ಧತೆಯಿಂದ. ಆ ಮಲಬದ್ಧತೆಯೇ ವಾತ ವಿಕಾರಕ್ಕೆ ಕಾರಣವಾಗಿ ಈ ಒಂದು ಸಂಧಿವಾತದ ಸಮಸ್ಯೆ ಬರ್ತದೆ. ಮುಖ್ಯವಾಗಿ ಅಜೀರ್ಣ ಮತ್ತು ಮಲಬದ್ಧತೆಯೇ ಸಂಧಿವಾತಕ್ಕೆ ಪ್ರಧಾನ ಕಾರಣ ಅಂತ ಹೇಳ್ಬೋದು. ಆ ಅಜೀರ್ಣ ಮತ್ತು ಮಲಬದ್ಧತೆಗೆ ಕಾರಣಗಳೇನೆಂದರೆ, ನಾವು ರಿಫೈನ್ಡ್ ಎಣ್ಣೆ ತಿನ್ನೋದು, ಡಾಲ್ಡಾ ತಿನ್ನೋದು, ಮೈದಾ ಹಿಟ್ಟಿನ ಪದಾರ್ಥ, ಸಕ್ಕರೆ, ಚಹಾ, ಕಾಫಿ, ಬೇಕರಿ ಪದಾರ್ಥ, ಹೊರಗಡೆ ಕರೆದಿರೋ ಪದಾರ್ಥ, ಜಂಕ್ ಫುಡ್ಗಳನ್ನು, ಫಾಸ್ಟ್ ಫುಡ್ಗಳನ್ನು ತಿನ್ನೋದು ಈ ಅಜೀರ್ಣ ಮಲಬದ್ಧತೆಗೆ ಮೂಲ ಕಾರಣ.
ಹಾಗೆಯೇ ದುಶ್ಚಟಗಳಾಗಿರುವ ಸಿಗರೇಟು, ಬೀಡಿ, ಗುಟ್ಕಾ, ತಂಬಾಕು, ಸರಾಯಿ ಇವೆಲ್ಲವುಗಳು ಕೂಡ ಈ ಹೊಟ್ಟೆ ಕೆಡಲಿಕ್ಕೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆಗೆ ಮೂಲ ಕಾರಣ. ಇವೆಲ್ಲ ಕಾರಣಗಳನ್ನು ನಾವು ಸರಿಪಡಿಸ್ಕೊಂಡು ಸ್ವಚ್ಛವಾಗಿರುವ ಸಸ್ಯಾಹಾರವನ್ನು ಸೇವನೆ ಮಾಡ್ತಾ, ಶುದ್ಧವಾಗಿರುವ ಆಹಾರವನ್ನು ಸೇವನೆ ಮಾಡೋದ್ರ ಜೊತೆಗೆ ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವನೆ ಮಾಡೋದು, ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋದು, ವಾರಕ್ಕೊಮ್ಮೆ ಅಭ್ಯಂಗ ಸ್ನಾನವನ್ನು ಮಾಡೋದು. ಯಾಕಂದರೆ ವೃಕ್ಷತೆಯನ್ನು ಕಮ್ಮಿ ಮಾಡಲಿಕ್ಕೆ ಅಭ್ಯಂಗ ಸ್ನಾನ the best. ಪ್ರತಿ ದಿವಸ ಅಭ್ಯಂಗ ಸ್ನಾನ ಮಾಡ್ಕೊಳ್ಬೇಕು ಅಂತ ಆಯುರ್ವೇದದಲ್ಲಿ ಹೇಳಲಾಗ್ತದೆ. ನಮಗೆ ದಿವಸ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಪ್ರತಿದಿನ ಕೈಗೆ ಕಾಲಿಗೆ ಅಂಗೈ ಅಂಗಾಲು ನೆತ್ತಿಗೆ ಎಣ್ಣೆ ಹಚ್ಕೊಂಡು ಮಲ್ಕೋಬೇಕು ರಾತ್ರಿ. ವಾರಕ್ಕೊಮ್ಮೆ ಇಡೀ ದೇಹಕ್ಕೆ ನೀವು ಎಣ್ಣೆ ಸ್ನಾನವನ್ನು ಮಾಡಬೇಕು. ಬೆಳಗ್ಗೆದ್ದು ಎಣ್ಣೆ ಹಚ್ಕೊಂಡು ಬಿಸಿಲಲ್ಲಿ, ಎಳೆ ಬಿಸಿಲಲ್ಲಿ ನಿಂತ್ಕೊಂಡು 1 ತಾಸು 2 ತಾಸು ಆಮೇಲೆ ಸ್ನಾನ ಮಾಡೋದ್ರಿಂದ ಇಂತಹ ಸಮಸ್ಯೆಗಳಿಂದ ನಾವು ಬಿಡುಗಡೆ ಹೊಂದಬಹುದು. ಪ್ರಾರಂಭಿಕ ಹಂತದಲ್ಲಿ ಸಂಧಿವಾತ ಇದ್ದರೆ ಎಳ್ಳೆಣ್ಣೆ ಹರಳೆಣ್ಣೆ ಮಸಾಜ್ ಮಾಡ್ಕೊಳ್ಳಿಕ್ಕೆ ಭಾಳ ಬೆಸ್ಟ್. ಇದನ್ನು ಮಾಡಿಕೊಂಡ್ರೆ ಸಂಧಿವಾತ ಪ್ರಾರಂಭಿಕ ಹಂತದಲ್ಲಿದ್ದರೆ ಗುಣ ಆಗುತ್ತೆ. ಜಾಸ್ತಿ ಆಗಿದ್ದರೆ ಅಲ್ಲಿ ರೋಗಶಾಸ್ತ್ರ ಏನು ಹೇಳುತ್ತೆ, ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಏನಾಗಿರುತ್ತೆ, ಓವರ್ ಅಗ್ರೆಸಿವ್ ಆಗಿರುತ್ತೆ ಇಮ್ಯೂನ್ ಸೆಲ್ಸ್ಗಳು. ಅಂದರೆ ಆಟೋ ಇಮ್ಯೂನ್ ಡಿಸೀಸನ್ನು ಅರ್ಥ ಏನಂದರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡೋದಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಅಂತಾರೆ. ಅದು ತುಂಬ ಅಗ್ರಿವೇಟ್ ಆಗಿರುತ್ತೆ, ಆಯಿತಾ. ಆವಾಗ ಏನಾಗುತ್ತೆ ಅಂದರೆ ಇದಕ್ಕೆ ಪಂಚಕರ್ಮ ಚಿಕಿತ್ಸೆಯ ಅಗತ್ಯತೆ ಇದೆ. ಸಂಧಿವಾತಕ್ಕೆ ಪಂಚಕರ್ಮ ಚಿಕಿತ್ಸೆ the best ಅಂತ ಹೇಳ್ಬೋದು. ನಮ್ಮ ಅನುಭವದಲ್ಲಿ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಒಂದು 20-30 ಜನರಾದರೂ ಅಡ್ಮಿಟ್ ಆಗಿರ್ತಾರೆ ಸಂಧಿವಾತದ ಸಮಸ್ಯೆ ಇರ್ತಕ್ಕಂಥವ್ರು. ಆಲ್ಮೋಸ್ಟ್ ಆಲ್ 90% ಜನರಿಗೆ ಪಂಚಕರ್ಮದಲ್ಲಿ ಒಳ್ಳೆ ರಿಸಲ್ಟನ್ನು ಕಂಡಿದ್ದೇವೆ ನಾವು. ಅದಕ್ಕೆ ಸಂಧಿವಾತಕ್ಕೆ ಅತಿ ಉತ್ತಮವಾಗಿರುವ ಒಂದು ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ, ಅದನ್ನು ಮಾಡಿಸ್ಕೊಳ್ಬೋದು. ಆ ವಿಚಾರ ಬೇರೆ. ಮತ್ತು ಈ ಆಟೋ ಇಮ್ಯೂನ್ ಡಿಸೀಸನ್ನು ಕೂಡ ನಾವು ಸರಿಯಾಗಿ ತಿಳ್ಕೊಬೇಕು. ಆಟೋ ಇಮ್ಯೂನ್ ಡಿಸೀಸ್ ಯಾಕೆ ಬರುತ್ತಂದರೆ ದೇಹದಲ್ಲಿ ಸೆನ್ಸ್ ಕಮ್ಮಿ ಆದಾಗ, ದೇಹದಲ್ಲಿ ಸೆನ್ಸ್ ಕಮ್ಮಿ ಯಾಕಾಗತ್ತೆ ಅಂದರೆ ಟಾಕ್ಸಿನ್ ಜಾಸ್ತಿ ಆದಾಗ, ಟಾಕ್ಸಿನ್ ಜಾಸ್ತಿ ಆಗಲಿಕ್ಕೆ ಅಜೀರ್ಣ ಮಲಬದ್ಧತೆಯೇ ಮೂಲ ಕಾರಣ. ಅದಕ್ಕೆ ಕೋಷ್ಠ ಶುದ್ಧಿ ಮಾಡಬೇಕು, ಶರೀರದಲ್ಲಿ ಬ್ಯಾಲೆನ್ಸಿಂಗ್ ಮಾಡಬೇಕು ಅಂದರೆ ಶುದ್ಧೀಕರಣಕ್ಕೆ ಪಂಚಕರ್ಮ ಚಿಕಿತ್ಸೆ ಬಹಳ ಒಳ್ಳೆಯದು. ಅಲ್ಲಿ ಬಸ್ತಿಕರ್ಮ, ವಿರೇಚನ, ಆಮೇಲೆ ಪತ್ರಪಿಂಡ ಸ್ವೇದ ಈ ಥರದ್ದೆಲ್ಲ ಚಿಕಿತ್ಸೆಗಳನ್ನು ಮಾಡಲಾಗ್ತದೆ. ಇನ್ನು ಇದಾದ ಮೇಲೆ ಇದರ ಒಂದು ರೋಗ ಉಲ್ಬಣವಾದಾಗ ಅದರ ಲಕ್ಷಣಗಳು ಹೇಗೆಲ್ಲ ಕಾಣಿಸ್ಕೊಳ್ತಾವೆ ಅಂದರೆ ಬೆರಳೆಲ್ಲ ಸೊಟ್ಟಾಗೋದು, ಕೈಯೆಲ್ಲ ಕಾಲೆಲ್ಲ ಸೊಟ್ಟಾಗೋದು, ಸಣ್ಣ ಸಣ್ಣ ಜಾಯಿಂಟ್ಸ್ಗಳಿಗೆ ಮೂಲವಾಗಿ ಇದು ಹಿಡ್ಕೊಳ್ತದೆ. ಡಿಫಾರ್ಮೇಷನ್ ಅಂತ ಕರೀತಾರೆ ಅದಕ್ಕೆ ವೈಜ್ಞಾನಿಕ ಭಾಷೆಯಲ್ಲಿ. ಹಾಗೆಲ್ಲ ಸೊಟ್ಟಾಗ್ತವೆ.
ಅಂಥ ಲಕ್ಷಣಗಳಿದ್ದರೆ ಮತ್ತು ವಿಪರೀತವಾಗಿ ಸುಸ್ತು ನಿಶಕ್ತಿ ಆಗ್ತಾಯಿದ್ರೆ, ಆಮೇಲೆ ಮೂತ್ರದಲ್ಲಿ ವಿಪರೀತ ವಾಸನೆ ಬರ್ತಾಯಿದ್ರೆ, ಮೂತ್ರ ತುಂಬ ಯೆಲ್ಲೋಯಿಶು ಬ್ಲಾಕಿಶ್ ಆಗಿ ಹೋಗ್ತಾಯಿದೆ ಅಂದರೆ ಅದು ಕೂಡ ರೊಮಟೈಡ್ ಅರ್ಥರೈಟಿಸಿನ ಲಕ್ಷಣ. ಮಲಬದ್ಧತೆ ಜಾಸ್ತಿ ಆಗ್ತಾಯಿದ್ರೆ, ಮಲದ ವಾಸನೆ ತುಂಬ ಜಾಸ್ತಿ ಆಗ್ತಾಯಿದ್ರೆ, ತುಂಬ ಕೆಟ್ಟ ವಾಸನೆ ಮಲವಿಸರ್ಜನೆ ಮಾಡಿದಾಗ ಆಗ್ತಾಯಿದ್ರೆ, ಮಲ ಅಂಟಂಟು ಬರ್ತಾಯಿದೆ ಅಂದರೆ ಅಲ್ಲಿ ನಮ್ಮ lipid, liver profile, kidney profile ಹಾಳಾಗಿರುತ್ತೆ. ಆ ಮೂಲಕವಾಗಿ ನಮ್ಮ ಶರೀರದಲ್ಲಿ ESR, erythrosedimentation rate, anti-CCP, CRP, ESR ಇವೆಲ್ಲ ವೃದ್ಧಿಯಾಗಿರ್ತವೆ. ಇವೆಲ್ಲ ವೃದ್ಧಿಯಾಗಿದ್ದಾವೆ ಅಂದರೆ ಅದು ರೊಮಟೈಡ್ ಅರ್ಥರೈಟಿಸಿನ ಲಕ್ಷಣ. ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಕೋಬೇಕು. ಬ್ಲಡ್ ಟೆಸ್ಟು ಯಾವುದಂದರೆ ESR test ಮಾಡಿಸೋದು, anti-CCP, CRP, ಆಮೇಲೆ ಯಾವುದು ಅಂತೇಳಿದ್ರೆ ಈ RA positive ಅಂತ ಬರ್ತದೆ, RA test ಅಂತ ಬರ್ತದೆ, RA ಟೆಸ್ಟನ್ನು ಮಾಡಿಸ್ಕೋಬೇಕು. ಹೀಗೆ ಇವೆಲ್ಲ ಪರೀಕ್ಷೆ ಮಾಡಿಸ್ಕೊಂಡಾಗ ನಿಮ್ಮಲ್ಲಿ ಏನಾಗುತ್ತೆ ಅಂದರೆ ಆ ಸಂಧಿವಾತದ ಸಮಸ್ಯೆಯಿಂದ ಈ ಸಮಸ್ಯೆಗಳು ಉಂಟಾಗ್ತದೆ, ಬೇರೆ ಕಾರಣದಿಂದ ಸಮಸ್ಯೆ ಉಂಟಾಗ್ತದೆ ಅಂತ ಗೊತ್ತಾಗ್ತದೆ. ಸಂಧಿವಾತದ ಲಕ್ಷಣಗಳು ಸುಸ್ತು, ನಿಶಕ್ತಿ, ಆಮೇಲೆ ಜಾಯಿಂಟ್ಸ್ ತುಂಬ ವಿಪರೀತವಾಗಿ ನೋವು ಬರೋದು, ಸಣ್ಣ ಸಣ್ಣ ಜಾಯಿಂಟ್ಸ್ಗಳಲ್ಲಿ ಕಾಲು ಮತ್ತು ಕೈ ವಿಪರೀತ ನೋವು ಬರೋದು, ಇವೆಲ್ಲ ಸೆಳೆತ, ಶರೀರ ತುಂಬೆಲ್ಲ ಒಂದು ಏನಂತ ಹೇಳಿದ್ರೆ ನಿಶಕ್ತಿ, ಇವೆಲ್ಲ ಸಂಧಿವಾತದ ಲಕ್ಷಣಗಳು. ಇಂಥ ಲಕ್ಷಣಗಳಿದ್ದಾಗ ನೀವು ಪರೀಕ್ಷೆ ಮಾಡಿಸೋದ್ರ ಮೂಲಕ ಆ ಸಮಸ್ಯೆನ ಖಚಿತಪಡಿಸ್ಕೊಂಡು, ಸಮಸ್ಯೆ ಇದೆ ಅಂತಾದಲ್ಲಿ ESR, anti-CCP, CRP, ಆಮೇಲೆ RA ಇವೆಲ್ಲ ಹೈ ಆಗಿದಾವಂದರೆ ಅದಕ್ಕೆ ತಕ್ಷಣಕ್ಕೆ ಆಯುರ್ವೇದ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಭಾಳ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ರೋಗಶಾಸ್ತ್ರವನ್ನು ನೋಡಿದ್ವಿ. ರೋಗಶಾಸ್ತ್ರ ಏನಂದರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೆದಾಗ ಆ ಇಮ್ಯುನಿಟಿಯ ಒಂದು ಸೆಲ್ಸ್ಗಳೇನು ಮಾಡ್ತಂದರೆ ನಮ್ಮ ಜಾಯಿಂಟ್ಸ್ಗಳ ಮೇಲೇ ಉಲ್ಟಾ ಆಕ್ರಮಣ ಮಾಡಿದಾಗ ಬರ್ತಕ್ಕಂಥದ್ದೇ ಸಂಧಿವಾತ. ಆಮೇಲೆ ರೋಗದ ಕಾರಣಗಳನ್ನು ನೋಡಿದ್ವಿ, ಆಮೇಲೆ ರೋಗದ ಲಕ್ಷಣಗಳನ್ನು ನೋಡಿದ್ವಿ. ಈಗ ರೋಗಕ್ಕೆ ಆ ಒಂದು ಪರಿಹಾರವನ್ನು, ಮನೆಮದ್ದನ್ನು ನೋಡೋಣ. ಇದಕ್ಕೆ ಪರಿಹಾರ ಅಂದರೆ ಏನಂದರೆ ಸೊಪ್ಪು ತರಕಾರಿಗಳನ್ನು, ಅದರಲ್ಲೂ ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಇವುಗಳನ್ನ ಹೆಚ್ಚಾಗಿ ಬಳಸೋದು. ಇದರಲ್ಲಿ ಏನಂತ ವಾತಶಾಮಕ ಅಂಶಗಳಿರ್ತವೆ. ಇನ್ನು ವಾಯುನಾರಾಯಣ ಅಂತ ಬರುತ್ತೆ, ಆ ಸೊಪ್ಪನ್ನು ಕೂಡ ಸೊಪ್ಪಿನ ಪಲ್ಯದಲ್ಲಿ ಸೇರಿಸಿ ನೀವು ಸೇವನೆ ಮಾಡ್ಬೋದು. ಇನ್ನು ಸೊಪ್ಪಿನ ಪಲ್ಯದಲ್ಲಿ ಹುಣಸೆ ಎಲೆಗಳನ್ನು ಸೇರಿಸ್ಬೋದು. ಹುಣಸೆ ಎಲೆನೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ವಾತ ನಿವಾರಕ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಹೀಗೆ ಸೊಪ್ಪು ತರಕಾರಿ ಪಲ್ಯದಲ್ಲಿ ನೀವು ಹೆಚ್ಚಾಗಿ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಆಮೇಲೆ ದಂಟಿನ ಸೊಪ್ಪು, ಆಮೇಲೆ ಕಿರುಕ್ಸಾಲೆ ಅಂತ ಕರೀತಾರೆ, ಚಿಲ್ಕರ್ವೆ, ಇಂಥ ಸೊಪ್ಪುಗಳ ಪಲ್ಯ ತಿನ್ನೋದ್ರಿಂದ ಸಂಧಿವಾತ ಕಮ್ಮಿ ಆಗುತ್ತೆ. ಅದನ್ನೇನು ಮಾಡಬೇಕಂದ್ರೆ ಸೊಪ್ಪನ್ನು ಕುದಿಸಿ ನೀರು ಬಸ್ತು ಆಮೇಲೆ ಒಗ್ಗರಣೆ ಹಾಕ್ಬೇಕು. ಹಾಗೆ ಒಗ್ಗರಣೆ ಹಾಕೋದ್ರಿಂದ ಅದರಲ್ಲಿ ಏನಾಗುತ್ತೆ, ವಾತವಿಕಾರ ಹೆಚ್ಚಾಗುವ ಒಂದು ಸಮಸ್ಯೆಗಳಿರ್ತವೆ. ಹೀಗೆ ಮಾಡಬೇಕು. ಆಮೇಲೆ ತರಕಾರಿಗಳಲ್ಲಿ ಕ್ಯಾರೆಟು, ಬೀಟ್ರೂಟು, ಬೂದುಕುಂಬಳಕಾಯಿ, ಸೋರೆಕಾಯಿ, ಆಮೇಲೆ ಪಡವಲಕಾಯಿ, ಬೀನ್ಸು, ಬೆಂಡೆಕಾಯಿ ಸಂಧಿವಾತಕ್ಕೆ ಭಾಳ ಬೆಸ್ಟ್ ತರಕಾರಿಗಳಂತ ಹೇಳ್ಬೋದು. ಆಮೇಲೆ ಹಣ್ಣುಗಳಲ್ಲಿ ಸೀತಾಫಲ, ರಾಮಫಲ, ಆಮೇಲೆ ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಆಮೇಲೆ ಆರೆಂಜು, ಮೋಸಂಬಿ, ಕಲ್ಲಂಗಡಿ, ಕರ್ಬೂಜ, ಇವೆಲ್ಲವುಗಳು ಕೂಡ ಒಂದು ಸಂಧಿವಾತದ ಸಮಸ್ಯೆಗೆ ಒಳ್ಳೆಯ ಆಹಾರಗಳಂತ ಹೇಳ್ಬೋದು. ಇದರ ಜೊತೆಗೆ ನೀವೇನು ಮಾಡಬೇಕಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಇದು ಶೀತವೀರ್ಯ ಸತ್ವವನ್ನು ಹೆಚ್ಚು ಮಾಡಿ ಮತ್ತು ಜಾಯಿಂಟ್ಸ್ಗಳಲ್ಲಿ ಇನ್ನೂ ಸ್ವಲ್ಪ ಸ್ಟಿಫ್ನೆಸ್ ಮಾಡ್ತದೆ. ಅದಕ್ಕೆ ಹಣ್ಣಿನ ಜೊತೆಗೆ ಕಂಪಲ್ಸರಿ ನೀವು ಸೈಂಧವ ಲವಣ ಮತ್ತು ಏನಂದರೆ ಕಾಳುಮೆಣಸಿನ ಪುಡಿಯನ್ನು ಉಪಯೋಗಿಸ್ಕೊಳ್ಬೇಕು. ಇವೆಲ್ಲ ಹಣ್ಣುಗಳನ್ನು ತಿನ್ನೋದು ಒಳ್ಳೆಯದು. ಆದರೆ ಸಂಧಿವಾತದಲ್ಲಿ ಅಂದರೆ ವಾತದ ಲಕ್ಷಣ ಏನಂದರೆ ಕೋಲ್ಡ್ ಇರ್ತದೆ, ಆಮೇಲೆ ಸ್ಟಿಫ್ನೆಸ್ ಉಂಟು ಮಾಡುತ್ತೆ. ಹಣ್ಣುಗಳಲ್ಲೂ ಕೂಡ ಶೀತವೀರ್ಯ ಗುಣಧರ್ಮ ಇರೋದ್ರಿಂದ ನೀವು ಈ ಹಣ್ಣನ್ನು ತಿನ್ನಬೇಕಾದ್ರೆ ಏನು ಮಾಡಬೇಕು, ಪೆಪ್ಪರ್ ಪೌಡ್ರು, ಕಾಳುಮೆಣಸಿನ ಪೌಡ್ರು, ಸೈಂಧವ ಲವಣವನ್ನು ಬೆರೆಸಿ ತಿನ್ನಬೇಕು. ಅಂದರೆ ಅದೇನಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಹಣ್ಣಿನಲ್ಲಿರ್ತಕ್ಕಂಥ ನೈಟ್ರಿಕ್ ಆಕ್ಸೈಡ್, ಆ್ಯಂಟಿ ಆಕ್ಸಿಡೆಂಟ್, ಇದರಲ್ಲಿರ್ತಕ್ಕಂಥ ಮಿನರಲ್ಸ್ಗಳು, ಪ್ರೋಟೀನ್ಸ್ಗಳು, ವಿಟಮಿನ್ಸ್ಗಳು, ಅವೆಲ್ಲ ಫೈಬರ್ನ ಅಂಶಗಳು ನಮ್ಮ ಸಂಧಿವಾತದ ಸಮಸ್ಯೆಗೆ ಪರಿಹಾರವನ್ನು ದೊರಕಿಸ್ತವೆ. ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಕೂಡ ಸಂಧಿವಾತ ಸಮಸ್ಯೆಗೆ ಬಹಳ ಒಳ್ಳೆಯದು. ಇನ್ನು ಒಂದು ಅದ್ಭುತ ಮನೆಮದ್ದು ಅಂತ ಹೇಳಿದ್ರೆ ಇದೆಲ್ಲ ಆಹಾರ ಪದ್ಧತಿ ಆಯಿತು. ನವಣೆ, ಸಾಮೆ, ಕೊರಲೆ, ಆರ್ಕ, ಬರಗು ಈ ಥರ ಸಿರಿಧಾನ್ಯಗಳನ್ನು ತಿನ್ನಬೇಕು. ಸಂಧಿವಾತದ ಸಮಸ್ಯೆ ಇರ್ತಕ್ಕಂಥವ್ರು ಬಹಳ ಬೇಗ ಗುಣ ಆಗ್ಬೋದು. ಕಾಳುಗಳಲ್ಲಿ ಹೆಸರು ಕಾಳು, ಹುರುಳಿಕಾಳು ಬೆಸ್ಟು ಸಂಧಿವಾತದ ಸಮಸ್ಯೆ ಇರ್ತಕ್ಕಂಥವ್ರಿಗೆ. ಚೆನ್ನಾಗಿ ಕುದಿಸಿ ತಿನ್ನಬೇಕು. ಯಾಕಂದರೆ ಹಸಿ ಕಾಳು ತಿನ್ನೋದ್ರಿಂದ, ನೆನೆಸಿರೋ ಕಾಳು ತಿನ್ನೋದ್ರಿಂದ ಸಂಧಿವಾತ ಹೆಚ್ಚಿಗೆ ಆಗುವ ಚಾನ್ಸಸ್ಗಳಿರ್ತವೆ. ಇನ್ನು ಇದಾದಮೇಲೆ ಒಂದು ಅದ್ಭುತ ಮನೆಮದ್ದಂದರೆ ಈ ಏನಂತ ಹೇಳ್ತಾರಂದರೆ ಪಾರಿಜಾತ ಎಲೆ ಅಂತ ಹೇಳ್ತಾರೆ. ರಾತ್ರಿ ಮಾತ್ರ ಅರಳುತ್ತೆ, ಅದಕ್ಕೆ ರಾತ್ರಾಣಿ ಅಂತಲೂ ಕೂಡ ಕೆಲವು ಜನ ಕರೀತಾರೆ. ಅದರ ಎಲೆಯನ್ನು ಒಂದು ಮುಷ್ಟಿ ತೆಗೆದುಕೊಂಡು 4 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು 1 ಗ್ಲಾಸಿಗೆ ಇಳಿಸ್ಬೇಕು. ಅದಕ್ಕೆ ಚತುರ್ಮಾಂಶ ಶೇಷ ಅಂತ ಹೇಳ್ತಾರೆ. ಹೀಗಿಳಿಸಿ ಅದನ್ನು ಬೆಳಗ್ಗೆ ಕಷಾಯ ಕುಡಿಯೋದ್ರಿಂದ ಸಂಧಿವಾತ ಪ್ರಾರಂಭಿಕ ಹಂತದಲ್ಲಿದ್ದರೆ ಇದರಲ್ಲಿ ಒಂದು 2-3 ತಿಂಗಳಲ್ಲಿ ಗುಣ ಆಗಬಹುದು. ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯ ಅಗತ್ಯತೆ ಇದೆ. ಮುಖ್ಯವಾಗಿ ವಿರೇಚನ ಮಾಡಿ, ಕೋಷ್ಠ ಶುದ್ಧಿ ಮಾಡಿ, ಬಸ್ತಿ ಕರ್ಮವನ್ನು ಮಾಡೋದು. ಅದರ ಜೊತೆ ಕೆಲವೊಂದಿಷ್ಟು ಔಷಧಿಗಳಿದ್ದಾವೆ. ಸಂಧಿವಾತಕ್ಕೆ ಅಂತಲೇ ಹಲವಾರು ಔಷಧಿಗಳನ್ನು ನಮ್ಮ ಆಶ್ರಮದಲ್ಲಿ ನಾವು ಕೊಡ್ತೇವೆ. ಆ ಔಷಧಿಗಳನ್ನು ತೆಗೆದುಕೊಳ್ಬೋದು. ಅಥವಾ ನಿಮ್ಮ ಊರುಗಳಲ್ಲೇ, ನಿಮ್ಮ ತಾಲೂಕಲ್ಲೇ ಒಳ್ಳೆ ಆಯುರ್ವೇದಿಕ್ ವೈದ್ಯರಿದ್ದರೆ ಅಲ್ಲಾದರೂ ತಮ್ಮ ಸಮಸ್ಯೆಗೆ ತಾವು ಪರಿಹಾರವನ್ನು ಕಂಡುಕೊಳ್ಬೋದು. ಸಾಧ್ಯ ಆದರೆ ಆಶ್ರಮಕ್ಕೆ ಬರೋ ಪ್ರಯತ್ನ ಮಾಡಿ, ಇಲ್ಲ ಅಂದರೆ ತಾವು ಅಲ್ಲೇ ಒಂದು ಸರಿ ಪ್ರಯತ್ನ ಮಾಡಿ. ಮುಖ್ಯವಾಗಿ ಏನಂದರೆ ಇದರಲ್ಲಿ ಹೆಚ್ಚು ಕಮ್ಮಿ ಆದರೆ ಜೀವನಕ್ಕೆ ತೊಂದರೆ. ಯಾಕಂದರೆ ಇದರಲ್ಲಿ ಸರಿಯಾಗಿ ಡಯಾಗ್ನೋಸ್ ಮಾಡಬೇಕು, ಯಾವ ದೋಷಗಳು ಯಾವ ಸ್ಥಿತಿಯಲ್ಲಿದ್ದಾವೆ ಅಂತ ಕಂಡಿಡಿದು ಆ ಮೂಲಕವಾಗಿ ಸರಿಯಾದ ಚಿಕಿತ್ಸೆಯನ್ನು ಕೊಡಬೇಕು. ಅಂಥ ವೈದ್ಯರು, ಅನುಭವಿ ವೈದ್ಯರಿದ್ದರೆ ತಾವು ಅಲ್ಲಿ ಕೂಡ ಚಿಕಿತ್ಸೆಯನ್ನು ಪಡ್ಕೊಂಡು ನಿಮ್ಮ ಸಮಸ್ಯೆಯಿಂದ ನೀವು ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಸಂಧಿವಾತ ಅಂದರೆ ಅದೊಂಥರ ಕ್ಯಾನ್ಸರ್ಗಿಂತ ಮರಣಾಂತಿಕವಾಗಿರ್ತಕ್ಕಂಥ ಕಾಯಿಲೆ ಅಂತ ಒಮ್ಮೊಮ್ಮೆ ಹೇಳ್ತೇವೆ. ಯಾಕಂದರೆ ಅಷ್ಟೊಂದು ನೋವು ಕೊಡುತ್ತದು. ಅದಕ್ಕೆ ದಯವಿಟ್ಟು ಈ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿ ಇದನ್ನು ಸರಿಪಡಿಸ್ಕೊಳ್ಳೋ ಪ್ರಯತ್ನ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಈ ಪದ್ಧತಿಯನ್ನು, ಆಹಾರ ಪದ್ಧತಿಯನ್ನು, ಜೀವನ ಕ್ರಮವನ್ನು ಉಪಯೋಗಿಸ್ಕೊಳ್ಬೇಕು. ಅದ್ರ ಜೊತೆಗೆ ತುಪ್ಪ ಬಳಸಬೇಕು. ತುಪ್ಪ ಭಾಳ ಒಳ್ಳೆಯದು.
ಇದು ನಮ್ಮ ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚಿಗೆ ಮಾಡೋದ್ರ ಜೊತೆಗೆ ಜಾಯಿಂಟ್ಸ್ಗಳಲ್ಲಿ ಲುಬ್ರಿಕೇಷನ್ ಅಂತ ಇರ್ತದೆ. ಅದಕ್ಕೆ ನಾಟಿ ಹಸುವಿನ ತುಪ್ಪ ಮುಖ್ಯವಾಗಿ, ನಾಟಿ ಹಸುವಿನ ತುಪ್ಪ ಅಥವಾ ಮೇಕೆ ಕುರಿ ತುಪ್ಪವನ್ನು ಬಳಸ್ಬೋದು. ಜರ್ಸಿ ಹಸುವಿಂದು ಒಳ್ಳೆಯದಲ್ಲ, ಇದನ್ನು ಬಳಸಿ. ಮತ್ತು ವಾತ ಜಾಸ್ತಿ ಆಗಲಿಕ್ಕೆ ಸ್ನಿಗ್ಧತೆ ಕೊರತೆಯ ಕಾರಣ ಆಗಿರೋದ್ರಿಂದ ತಾವು ಹಾಲನ್ನು ಪ್ರತಿ ದಿವಸ ರಾತ್ರಿ ಒಂದು ಗ್ಲಾಸ್ ಹಾಲು, 1-2 ಚಮಚ ಅಥವಾ 1 ಚಮಚ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಕೂಡ ಅದು ಕೂಡ ಸಂಧಿವಾತದ ಸಮಸ್ಯೆಗೆ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಷಾಯಗಳನ್ನು ರೂಢಿ ಮಾಡ್ಕೊಳ್ಳಿ. ಧನಿಯಾ ಕಷಾಯ, ಶುಂಠಿ ಕಷಾಯ, ಹಸಿ ಶುಂಠಿ ಆಗಿರ್ಬೋದು, ಒಣ ಶುಂಠಿ ಆಗಿರ್ಬೋದು, ಹಾಗೂ ಜೀರಿಗೆ ಕಷಾಯ, ಬಿಲ್ಪತ್ರೆ ಕಷಾಯ, ತುಳಸಿ ಕಷಾಯ, ಅಮೃತಬಳ್ಳಿ ಕಷಾಯ, ನೆಲನೆಲ್ಲಿ ಕಷಾಯ, ಒಂದೊಂದು ತಿಂಗಳು ಒಂದೊಂದು ಕಷಾಯಗಳನ್ನ ಸೇವನೆ ಮಾಡ್ತಾ ಹೋಗಿ. ಇವು ಕೂಡ ಸಂಧಿವಾತಕ್ಕೆ ಪರಿಹಾರ. ಇವು ಬರದಂತೆ ತಡಿಲಿಕ್ಕೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡ್ತವೆ. ಅದಕ್ಕೆ ಟೀ ಕಾಫಿ ಅಂತಕ್ಕಂಥ ವಿಷಯವನ್ನು ಬಿಟ್ಟು ಕಷಾಯವನ್ನು ಜೀವನದಲ್ಲಿ ರೂಢಿ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡೋ ಜವಾಬ್ದಾರಿ ನಿಮ್ಮದಾಗಿದೆ. ಯಾಕಂದರೆ ಇದು ಮುಂದಿನ ಪೀಳಿಗೆಗೆ ತಲುಪಬೇಕು. ನಮ್ಮ ಹಿರಿಯರು 100 ವರ್ಷ ಬದುಕ್ತಿದ್ರು, ನಾವೀಗ 60 ವರ್ಷ. ಮುಂದಿನ ಪೀಳಿಗೆ ಕತೆ ಏನು 30-40 ವರ್ಷ ಆಗ್ಬೋದು. ಅದಕ್ಕೆ ಈ ಆಯುರ್ವೇದ ಯೋಗವನ್ನು ಮರ್ತಿರೋದೇ ಇದಕ್ಕೆ ಮೂಲ ಕಾರಣ. ಪ್ರಾಣಾಯಾಮವನ್ನು ಮರ್ತಿದೆ, ಯೋಗ ಆಯುರ್ವೇದವನ್ನು ಮರ್ತಿದ್ದೇವೆ. ಇದನ್ನು ಹರಡೋ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಒಂದು ಸಹಕಾರ ಏನಂದರೆ ಇದನ್ನು ಶೇರ್ ಮಾಡಿ, ಮುಂದೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೇನೋ ಉಪಯೋಗ ಆಗುತ್ತೆ. ಒಳ್ಳೆಯ ವಿಚಾರಗಳನ್ನ ಶೇರ್ ಮಾಡಿ. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಭಾರತ ಹಾಗೂ ಕರ್ನಾಟಕದ ನಿರ್ಮಾಣ. ಅದರ ಜೊತೆಗೆ ನಮ್ಮ ಆಶ್ರಮದಲ್ಲಿ 5 ದಿವಸ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಸಹಜ ಜೀವನ ಯೋಗ, ಆಹಾರ ಮತ್ತು ವಿಹಾರದಿಂದ ಆರೋಗ್ಯವಾಗಿ 100 ವರ್ಷ ಬದುಕೋದು ಹೇಗೆ ಅಂತಕ್ಕಂಥ ವಿಚಾರಗಳನ್ನ ಅಲ್ಲಿ ಹೇಳ್ಕೊಡ್ತೇವೆ. ಸುಮಾರು BP, sugar, thyroid ಇರೋರು ಆ ಶಿಬಿರಕ್ಕೆ ಅಟೆಂಡ್ ಆಗಿ 5 ದಿವಸದಲ್ಲಿ ಒಳ್ಳೆಯ ಪರಿಣಾಮವನ್ನು ಕಂಡು ಕೆಲವೊಬ್ಬರು ಔಷಧಿಯನ್ನು ಬಿಟ್ಟಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಅದಕ್ಕೆ ಆಸಕ್ತಿ ಇದ್ದರೆ ತಾವು ಕೂಡ ಆ ಶಿಬಿರಕ್ಕೆ ಭಾಗವಹಿಸುವುದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.